ಪ್ರೀತಿಯ ಮುದ್ದು ಮಕ್ಕಳಿಗೆ Tejas science and maths YouTube ಚಾನೆಲ್ಗೆ ಸ್ವಾಗತ. ಇಂದು ನಾವು ಗಣಿತ ಪ್ರಕಾಶ ಆರನೇ ತರಗತಿ ಕನ್ನಡ ಮಾಧ್ಯಮ ಭಾಗ ಎರಡರಲ್ಲಿ ಅಧ್ಯಾಯ ಎಂಟು ರಚನೆಗಳೊಂದಿಗೆ ಆಟ ಈ ಒಂದು ಪಾಠದಲ್ಲಿ ಪುಟ ಸಂಖ್ಯೆ ಇಂದು ಅರವತ್ತೆರಡನ್ನು ಮಾಡೋಣ. ಹಿಂದಿನ ವಿಡಿಯೋಗಳಲ್ಲಿ ಅರವತ್ತೊಂದರ ಮತ್ತು ಅರವತ್ತೆರಡು ಇಲ್ಲಿವರೆಗೆ ಮಾಡಿದೆ. ಇದರ ಮುಂದುವರೆದ ಭಾಗ ಇಲ್ಲಿ ಏನದ ಅಂತಂದ್ರೆ ತಿರುಗಿಸಿದ ಚೌಕಗಳು ಮತ್ತು ಆಯತಗಳು. ತಿರುಗಿಸಿದ ಚೌಕಗಳು ಮತ್ತು ಆಯತಗಳು ಎಲ್ಲ ಬಾಹುಗಳ ಉದ್ದ ಸಮವಾಗಿರುವ ಮತ್ತು ಎಲ್ಲ ಕೋನಗಳು ತೊಂಬತ್ತು ಡಿಗ್ರಿಗೆ ಸಮವಾಗಿರುವ ಒಂದು ಚೌಕದ ಹಾಳೆ ಇದೆ. ಅದನ್ನು ಚಿತ್ರದಲ್ಲಿರುವಂತೆ ತಿರುಗಿಸಲಾಗಿದೆ. ಅದು ಇನ್ನೂ ಚೌಕವಾಗಿರುತ್ತದೆ ಎಂದು ಪ್ರಶ್ನೆ ಕೇಳಿದ್ದಾರೆ. ಇದು ಎಲ್ಲ ಬಾಹುಗಳು ಸಮವರಿ ಮತ್ತು ಎಲ್ಲ ಕೋನಗಳು ತೊಂಬತ್ತು ಡಿಗ್ರಿ ತೊಂಬತ್ತು ಡಿಗ್ರಿ ಇದ್ದಂಥ ಒಂದು ಚೌಕ ಹಾಳೆಯನ್ನು ತಿರುಗಿಸಿದರೂ ಅದು ಚೌಕದ ಗುಣಲಕ್ಷಣ ಪಾಲಿಸುತ್ತದೆ ಎಂಬುದನ್ನು ಪರೀಕ್ಷಿಸೋಣ. ಈ ಹಾಳೆಯನ್ನು ತಿರುಗಿಸಿದರೂ ಚೌಕದ ಗುಣಲಕ್ಷಣ ಹೊಂದುದ ಇಲ್ಲ ಎಂಬುದು ಏನು ಮಾಡಬೇಕು, ಪರೀಕ್ಷಿಸೋಣ. ಈಗ ಇದು ಒಂದು ಚೌಕ ರೀ. ಈ ಚೌಕದಲ್ಲಿ ಏನದ ಅಂತಂದ್ರೆ ಎಲ್ಲ ಬಾಹುಗಳು ಸಮ ರೀ. ಈ ಇಲ್ಲಿಂದ ಇಲ್ಲಿಗೆ ಎಷ್ಟದ ರೀ, ಐದು ಸೆಂಟಿಮೀಟರ್ ಅದ ರೀ. ಎಷ್ಟದ, ಐದು. ಇದು ಕೂಡ ಐದು. ಎಲ್ಲ ಬಾಹುಗಳು ಏನಿರ್ತಾವೆ ಚೌಕದಲ್ಲಿ ಐದೈದು ಸೆಂಟಿಮೀಟರ್ ಇರ್ತಾವೆ ರೀ. ಮತ್ತು ಇದರಲ್ಲಿ ನಾಲ್ಕು ಕೋನಗಳು, ನಾಲ್ಕು ಕೋನಗಳು ಎಷ್ಟದ, ತೊಂಬತ್ತು ಡಿಗ್ರಿ ರೀ. ಇದು ಎಷ್ಟು, ತೊಂಬತ್ತು ಡಿಗ್ರಿ. ಇವೆಲ್ಲ ಏನು ತೊಂಬತ್ತು ಡಿಗ್ರಿ. ಇದು ತಿರುಗಿಸಿದಾಗ ನಾಲ್ಕು ಕೋನಗಳು ತೊಂಬತ್ತು ಡಿಗ್ರಿ, ಇದು ಕೂಡ ತೊಂಬತ್ತು ಡಿಗ್ರಿ. ಇದು ತಿರುಗಿಸಿದಾಗ ಮತ್ತು ಚೌಕದ ಗುಣಲಕ್ಷಣ ಹೊಂದುದ ಇಲ್ಲ ಅಂತ ಪ್ರಶ್ನೆ ರೀ. ನೋಡೋಣ, ಈ ಚೌಕದನ್ನು ನಾವು ತಿರುಗಿಸಿ ನೋಡಿದಾಗ ಇದೇ ಚೌಕದ ಒಂದು ಅಳತೆ ಇರುವ ಒಂದು ಚೌಕವನ್ನು ಕಟ್ ಮಾಡಿದ್ರಿ. ಈ ಚೌಕವನ್ನು ಇದರ ಮೇಲೆ ಇಟ್ಟಾಗ ಈಗ ನಾವು ಇಲ್ಲಿಂದ ನಾವು ಪ್ರಾರಂಭ ಮಾಡ್ಲತ್ತೆ ಅಂತ ಅಂದಾಗ ನೋಡ್ರಿ, ಇಲ್ಲಿಂದ ನಾವು ಪ್ರಾರಂಭ ಮಾಡ್ಲತ್ತೆ. ಇದು ಈ ರೀತಿ ತಿರುಗಿಸಿದಾಗ ಮತ್ತು ಮೊದಲಿನಂತೆ ಗುಣಲಕ್ಷಣ ಹೊಂದುದ ಇಲ್ಲ ನೋಡೋಣ್ರಿ. ಈ ರೀತಿ ತಿರುಗಿಸಿದಾಗ ಹಾಂ ರೀ, ಇದು ಒಂದ್ರ ಮೇಲೆ ಒಂದು ಇಟ್ಟು ನೋಡಿದಾಗ ಮೊದಲಿನಂತೆ ಚೌಕವನ್ನು ಕಾಣಕತ್ತದ ರೀ. ಇದೇ ಚೌಕ, ಇದಕ್ಕೆ ಬಾಹುಗಳು ಐದು ಸೆಂಟಿಮೀಟರ್, ಇದು ತೊಂಬತ್ತು ಡಿಗ್ರಿ ಎಲ್ಲ ಏನು ಮೊದಲಿನಂತೆ ಕಾಣತ್ತದ ರೀ. ಮತ್ತು ಇನ್ನು ನಾವು ಇನ್ನೂ ಸ್ವಲ್ಪ ತಿರುಗಿಸಿದಾಗ ಈ ರೀತಿ ನಾವು ತಿರುಗಿಸಿದಾಗ ಏನು ರೀ, ಮೊದಲಿನಂತೆ ಚೌಕವನ್ನು ಕಾಣಿಸ್ತದೆ ರೀ. ಈ ರೀತಿ ನೋಡ್ರಿ ಅಂತಂದ್ರೆ ಇದರಲ್ಲಿ ಆಕಾರ ಇದು ಬಾಹುಗಳಲ್ಲಿ ಮತ್ತು ಕೋನಗಳಲ್ಲಿ ಏನು ಬದಲಾವಣೆ ಆಗಲ್ರಿ. ನೀವು ತಿರುಗಿದ್ರು ಕೂಡ ಏನೋ ಅದು ಚೌಕದ ಗುಣಲಕ್ಷಣ ಹೊಂತದ್ರಿ. ಆದ್ದರಿಂದ ಇಲ್ಲಿ ಕೆಳಗಡೆ ಒಂದು ಪ್ರಶ್ನೆ ಅದ ರೀ. ಏನದ ಅಂತಂದಾಗ ಮೊದಲನೇ ಪ್ರಶ್ನೆ, ಎಲ್ಲ ಬಾಹುಗಳು ಇನ್ನೂ ಸಮವಾಗಿವೆ. ಇವು ಎಲ್ಲ ನಾವು ಈ ರೀತಿ ತಿರುಗಿಸಿದಾಗನು ಎಲ್ಲ ಬಾಹುಗಳು ಏನವ ಸಮಾನೇ ಅವ ಏನು ಬೇರೆ ಬೇರೆ ಅವ? ಇಲ್ಲ ರೀ, ಎಲ್ಲ ಬಾಹುಗಳು ಏನವ ಸಮವ. ಆದ್ದರಿಂದ ಹೌದ್ರಿ, ಎಲ್ಲ ಬಾಹುಗಳೇನವ ಸಮವ. ಮತ್ತು ಎಲ್ಲ ಕೋನಗಳು ಏನೋ ತೊಂಬತ್ತು ಡಿಗ್ರಿ ಇವೆ. ಹಾಂ ರೀ, ಇವು ನಾವು ತಿರುಗಿಸಿದ್ರು ಬಾಹುಗಳಲ್ಲಿ ಮತ್ತು ಕೋನಗಳಲ್ಲಿ ಏನೂ ಬದಲಾವಣೆ ಆಗಲ್ರಿ. ಆದ್ದರಿಂದ ಎಲ್ಲ ಏನೋ ತೊಂಬತ್ತು ಡಿಗ್ರಿನೇ ಅದ ರೀ. ಅದರಿಂದ ಪುಟ ಸಂಖ್ಯೆ ಅರವತ್ತ್ಮೂರರಲ್ಲಿ ನೋಡೋಣ. ಒಂದು ಇಲ್ಲೊಂದು ಕೊಟ್ಟಿನ ಏನು, ಒಂದು ಚೌಕವು ತಿರುಗಿಸುವುದರಿಂದ ಅದರ ಉದ್ದ ಮತ್ತು ಕೋನಗಳು ಬದಲಾಗೋದಿಲ್ಲ ರೀ. ಒಂದು ಚೌಕವನ್ನು ನಾವು ತಿರುಗಿಸಿದರೆ ಅದರ ಉದ್ದ ಮತ್ತು ಅಂದ್ರೆ ಬಾಹುಗಳ ಉದ್ದ ಮತ್ತು ಕೋನಗಳಲ್ಲಿ ಏನು ಬದಲಾವಣೆ ಆಗಲ್ಲ ರೀ.
ತಿರುಗಿಸಿದ ಆಕೃತಿಯು ಚೌಕದ ಎರಡು ಲಕ್ಷಣಗಳನ್ನು ಪಾಲಿಸುತ್ತದೆ. ಆದ್ದರಿಂದ ಇದು ಒಂದು ಚೌಕ. ಇದು ಎರಡು ಲಕ್ಷಣಗಳು ಯಾವ್ಯಾವು ಅಂತಂದು ಬಾಹುಗಳು ಮತ್ತು ಕೋನಗಳು ಇವೆರಡನ್ನು ಸಮನಾಗಿರ್ತವೆ. ಆದ್ದರಿಂದ ಇವೆರಡು ಲಕ್ಷಣಗಳನ್ನು ಈ ಚೌಕವನ್ನು ಪಾಲಿಸುತ್ತದೆ. ಆದ್ದರಿಂದ ಇದು ಒಂದು ಚೌಕ. ಇದೇ ನಿಯಮವನ್ನು ನಾವು ಆಯತಕ್ಕನ್ನು ಅನ್ವಯಿಸಬಹುದು. ಇಲ್ಲಿ ಏನದ, ಒಂದು ಆಯತವನ್ನು ತೆಗೆದುಕೊಂಡಿದ. ಇದು ಆಯತದ ಉದ್ದ ಎಷ್ಟು? ಎಂಟು ಸೆಂಟಿಮೀಟರ್ ಅದ. ಅಗಲ ಎಷ್ಟು? ನಾಲ್ಕು ಸೆಂಟಿಮೀಟರ್ ಅದ ರೀ. ಇದನ್ನು ನಾವು ತಿರುಗಿಸಿದಾಗ ಈಗ ಇದು ಆಯತದ. ಈ ಆಯತವನ್ನು ನಾವು ಇದು ಆಯತ ಈ ರೀತಿ ಇಟ್ಟು ಇದನ್ನು ನಾವು ಇದು ಆಯತ ರೀ. ಇದು ಆಯತ ಅಂಬ ನಾವು ಸ್ವಲ್ಪ ಹಿಂಗೆ ಇಟ್ಟಾಗ ಇದು ಕೂಡ ಏನಾಯ್ತು, ಆಯತನೇ ಆಗಿರ್ತದೆ. ಇದ್ರಾಗ ಏನು ಬದಲಾವಣೆ ಆಗಲ್ಲ, ಬಾಹುಗಳು ಬದಲಾವಣೆ ಆಗಲ್ಲ ಮತ್ತು ಕೋನಗಳನ್ನು ಬದಲಾವಣೆ ಆಗಲ್ರಿ. ಈಗ ಉದಾಹರಣೆಗಾಗಿ ನಿಮ್ಮ ಜ್ಯಾಮಿತಿ ಪೆಟ್ಟಿಗೆ ಒಂದು ಆಯತಕ್ಕೆ ಏನು ಉದಾಹರಣೆ ಅದ ರೀ, ಆಯತ ಘನಕ್ಕೆ. ಈ ರೀತಿ ಒಂದು ಜ್ಯಾಮಿತಿ ಪೆಟ್ಟಿಗೆ ಇದನ್ನು ನೀವು ಈ ರೀತಿ ಇಟ್ಟಾಗ ಇದು ಒಂದು ಆಯತ ರೂಪದಲ್ಲೇ ಕಾಣುತ್ತದೆ. ಈ ರೀತಿ ಇಟ್ಟಾಗನೂ ಅದೊಂದು ಆಯತ ರೂಪದಲ್ಲೇ ಕಾಣುತ್ತದೆ. ನೀವು ಯಾವ ರೀತಿ ಇಟ್ಟಾಗ ಇದು ಒಂದು ಆಯತಕ್ಕೆ ಉದಾಹರಣೆ. ಹಾಗಾಗಿ ಇದು ಆಯತದಲ್ಲಿ ಯಾವುದೇ ಲ ಬದಲಾವಣೆ ಆಗಲ್ಲ ರೀ. ಬಾಹುಗಳಲ್ಲೂ ಬದಲಾವಣೆ ಆಗಲ್ದು, ಕೋನಗಳಲ್ಲೂ ಬದಲಾವಣೆ ಆಗಲ್ಲ. ಆದ್ದರಿಂದ ಈ ನಿಯಮ ಎಂಬುದು ಆಯತ ಮತ್ತು ಚೌಕಕ್ಕೂ ಅನ್ವಯಿಸುತ್ತದೆ. ಆದ್ದರಿಂದ ಇದೇ ಕಾರಣದಿಂದಾಗಿ ತಿರುಗಿಸುವ ಆಯತ, ನೀವು ಇದು ಆಯತ ಎಂಬುದು ಯಾವ ರೀತಿಯೂ ತಿರುಗಿಸಿದ್ರು ಮತ್ತು ಅದು ಈ ರೀತಿ ಇಟ್ಟಾಗನೂ ಆಯತನೇ ಕಾಣುತ್ತದೆ ಮತ್ತು ಈ ರೀತಿ ಇಟ್ಟಾಗನೂ ಆಯತನೇ ಆಗಿರುತ್ತದೆ. ಇದರಿಂದ ಈ ಅಡ್ಡ ಚೌ ಚೌಕ ಮತ್ತು ಆಯತ. ನೆಕ್ಸ್ಟ್ ಏನದ ಅಂತಂದಾಗ ಕಂಡು ಹಿಡಿಯಿರಿ. ಇದನ್ನು ಕಂಡು ಹಿಡಿಬೇಕ್ರಿ. ಏನದ ಅಂತಂದ್ರೆ ಚುಕ್ಕಿ ಹಾಳೆಯಲ್ಲಿ ಆಯತ ಮತ್ತು ನಾಲ್ಕು ಚೌಕಗಳು ಚಿತ್ರ ಎಂಟು ಬಿಂದು ಮೂರರಲ್ಲಿ ತೋರಿಸಿರುವಂತೆ ರಚಿಸಿ. ಆಯತದ ಸುತ್ತಲೂ ಸಮಮಿತಿಯಾಗಿ ಚೌಕಗಳು ಇರುವಂತೆ ಚಿತ್ರವನ್ನು ರಚಿಸಲು ನೀವೇನು ಮಾಡಿದಿರಿ? ನಿಮ್ಮ ಸಹಪಾಠಿಗಳೊಂದಿಗೆ ಚರ್ಚಿಸಿ. ಇದು ಚೌ ಚುಕ್ಕಿ ಹಾಳೆ ಅಂತಂದ್ರೆ ಇಲ್ಲಿ ನಿಮ್ಮ ಪುಟ ಸಂಖ್ಯೆ ಕೊನೆಯಲ್ಲಿ ಕೊಟ್ಟಿಂದ ನೋಡ್ರಿ, ಚುಕ್ಕಿ ಹಾಳೆ ಯಾವ ರೀತಿ ಇರ್ತದೆ ಅಂಬುದು. ಇದು ಚುಕ್ಕಿ ಹಾಳೆ ರೀ. ಈ ಚುಕ್ಕಿ ಹಾಳೆಯಲ್ಲಿ ಮ ಏನು ಮಾಡ್ಬೇಕಂತಂದ್ರೆ ಮೊದಲು ಒಂದು ಆಯತವನ್ನು ರಚನೆ ಮಾಡ್ಬೇಕ್ರಿ. ಚುಕ್ಕಿ ಹಾಳೆ ಆಯತ ಮತ್ತು ನಾಲ್ಕು ಚೌಕಗಳು ಅಂತಂದ್ರೆ ಇದು ಯಾವ ರೂಪದಾಗ ಅಂತಂದ್ರೆ ಇಲ್ಲಿ ನಿಮಗೂ ಈ ರೀತಿ ಕೊಟ್ಟಿಂದ ಒಂದು ಆಯತ ರಚನೆ ಮಾಡಬೇಕು. ನಾಲ್ಕು ಮೂಲೆಯಲ್ಲಿ ಒಂದು ಚೌಕ ಚೌಕ ರಚನೆ ಮಾಡುವ ಈ ರೀತಿ ಏನು ಮಾಡಬೇಕು ನೀವು ಈ ಚುಕ್ಕಿ ಹಾಳೆಯಲ್ಲಿ ಏನು ಮಾಡಬೇಕು, ಚೌಕವನ್ನು ಇದು ಆಯತ ಮತ್ತು ಚೌಕವನ್ನು ರಚನೆ ಮಾಡಬೇಕು. ಯಾವ ರೀತಿ ಮಾಡ್ಬೇಕಂಬ ನಿಮಗೂ ಈ ಮಾಡಿ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಮೊದಲು ಉದ್ದ ಎಂಟು ಸೆಂ ಎಂಟು ಚುಕ್ಕಿಗಳನ್ನು ತೆಗೆದುಕೊಳ್ಬೇಕ್ರಿ. ಇದು ಇಲ್ಲಿಂದ ಇಲ್ಲಿವರೆಗೂ ಒಂದು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಇದು ಎಂಟು ಚುಕ್ಕಿಗಳು ರೀ. ಇದು ಉದ್ದ ಆಯಿತು. ಕೆಳಗಡೆ ನಾಲ್ಕು ಚುಕ್ಕಿಗಳು ರೀ. ಒಂದು, ಎರಡು, ಮೂರು, ನಾಲ್ಕು ಇಲ್ಲಿ ಬರ್ತದೆ. ಒಂದು, ಎರಡು, ಮೂರು, ನಾಲ್ಕು, ಇದು ಅಗಲ ಆಯಿತು. ಅದೇ ರೀತಿ ಉದ್ದ ಕೂಡ ನೀವು ಹಿಂಗ್ರ ಮಾಡಿರಿ, ಹಿಂಗೆ ಅಗಲವನ್ನು ಮೊದಲು ಹೇಳ್ದನ ಅದೇ ಬರ್ತದೆ ರೀ. ಎಂಟು ಚುಕ್ಕಿಗಳು ರೀ, ಎಂಟು ಚುಕ್ಕಿಗಳು ಮತ್ತು ಈ ಕಡೆ ನಾಲ್ಕು ಚುಕ್ಕಿಗಳು, ನಾಲ್ಕು ಚುಕ್ಕಿಗಳು. ಈಗ ಆದಾಗ ಮೊದಲೀಗ ಇದು ಆಯತ ಐತ್ರಿ. ಈಗ ಚೌಕ ರಚನೆ ಮಾಡ್ಬೇಕಂತಂದ್ರೆ ಇಲ್ಲಿ ಇಲ್ಲಿ ಈ ಕ ಇಲ್ಲಿ ಮತ್ತು ಇಲ್ಲಿ ಚೌಕ ರಚನೆ ಮಾಡಬೇಕು. ಯಾವ ರೀತಿ ಅಂತಂದಾಗ ನೀವು ಇಲ್ಲ ಉದ್ದದಾಗ ಒಂದು ಚುಕ್ಕಿ ಬಿಟ್ಟು ಮೇಲುಗಡೆ ಮತ್ತು ಅಗಲದಾಗ ಒಂದು ಚುಕ್ಕಿ ಬಿಟ್ಟು ಇಲ್ಲಿ ಪಕ್ಕದಾಗ ಇದು ಮೂರು ಚುಕ್ಕಿ, ಇದು ಮೂರು ಚುಕ್ಕಿ ಮತ್ತು ಇದು ಮೂರು ಚುಕ್ಕಿ. ಮೇಲಿಂದ ಕೆಳಗಡೆ ಇದೇ ರೀತಿ ಮೂರು ಮೂರು ಚುಕ್ಕಿಯನ್ನು ಸೇರಿಸ್ಬೇಕ್ರಿ. ಇದು ಒಂದು ಚೌಕ ರೀ. ಈಗ ಕೆಳಗಿಂದ ಒಂದು ಚುಕ್ಕಿ ಮತ್ತು ಇಲ್ಲಿ ಇದು ಬಿಟ್ಟು ಇಲ್ಲಿ ಮೂರು ಚುಕ್ಕಿಗಳನ್ನು ತೆಗೆದುಕೊಳ್ಬೇಕು. ಹಾಗೂ ಈ ಕಡೆ ಮೂರು ಚುಕ್ಕಿಗಳು, ಇಲ್ಲಿ ಕೂಡ ಈ ರೀತಿ ಈ ಮೂರು ಮೂರು ಚುಕ್ಕಿಗಳನ್ನು ಏನು ಮಾಡಬೇಕು, ತೆಗೆದುಕೊಳ್ಬೇಕ್ರಿ. ಅದೇ ರೀತಿ ಈ ಪಕ್ಕದಲ್ಲಿ ಕೂಡ ಅದೇ ರೀತಿ ಮಾಡಬೇಕು. ಈ ಮೂರು ಚುಕ್ಕಿಗಳನ್ನು ಚೌಕದ ಎಲ್ಲ ಬಾಹುಗಳು ಸಮ ಇರ್ತಾವ್ರಿ. ಅದರಿಂದ ಮೂರು ಮೂರು ಚುಕ್ಕಿಗಳನ್ನು ತೆಗೆದುಕೊಂಡಿನಿ ಎಲ್ಲ ನಾಲ್ಕು ಬಾಹುಗಳಲ್ಲಿ. ನೀವು ಒಂದು ಚುಕ್ಕಿನ ಇಳಿಸ್ಬೋದು ಅಥವಾ ಎರಡು ಚುಕ್ಕಿ ತೆಗೆದುಕೊಂಡು ಇಳಿಸ್ಬೋದು. ಅದೇ ರೀತಿ ಇಲ್ಲಿ ಮೇಲೆ ಮೂರು ಚುಕ್ಕಿಗಳು, ಮೂರು ಚುಕ್ಕಿಗಳು. ನೋಡ್ರಿ ಮಕ್ಕಳೇ, ಏನು ಮಾಡಬೇಕು, ಮೊದಲು ಒಂದು ಆಯತ ಇಳಿಸಿ ಆ ನಂತರ ಪಕ್ಕದಲ್ಲಿ ನಾಲ್ಕು ಮೂಲೆಯಲ್ಲಿ ನಾಲ್ಕು ಚೌಕಗಳನ್ನು ಇಳಿಸ್ಬೇಕು. ಚೌಕಗಳನ್ನು ಯಾವ ರೀತಿ ಅಂತಂದ್ರೆ ಇಲ್ಲೊಂದು ಇಳಿಸಿದ, ಇಲ್ಲೊಂದು ಅಥವಾ ಇಲ್ಲೊಂದು ಈ ರೀತಿ ಇಳಿಸ್ಲಾಕ ಬರಲ್ಲ. ಯಾಕಂತಂದ್ರೆ ಇದು ಸಮಮಿತಿಯಾಗಿ ನಿಯಮವನ್ನು ಪಾಲಿಸಬೇಕು. ಇಲ್ಲಿ ಎಷ್ಟು ಚುಕ್ಕಿಗಳು ಬಿಟ್ಟು ನೀವು ಚೌಕ ಇಳಿಸಿರಿಲ್ಲ, ಎಲ್ಲ ಮೂಲೆಗಳನ್ನು ಅಷ್ಟು ಚುಕ್ಕಿಗಳನ್ನು ಬಿಟ್ಟು ಏನು ಮಾಡಬೇಕು, ಚೌಕಗಳನ್ನು ಇಳಿಸ್ಬೇಕು. ಇಲ್ಲಿ ಏನು ಮಾಡಿದೆ, ಉದ್ದವಾಗಿ ಒಂದು ಚುಕ್ಕಿ ಬಿಟ್ಟಿದೆ ಮತ್ತು ಇನ್ನೂ ಉದ್ದವಾಗಿ ಒಂದು ಚುಕ್ಕಿ ಬಿಟ್ಟಿದೆ. ಅಗಲಾಗಿ ಒಂದು ಚುಕ್ಕಿ ಬಿಟ್ಟು ಚೌಕ ಇಳಿಸಿದೆ, ಅಗಲಾಗಿ ಒಂದು ಚುಕ್ಕಿ ಬಿಟ್ಟು ಚೌಕ ಇಳಿಸಿದೆ. ಇದೇ ನಿಯಮವನ್ನು ಅನುಸರಿಸಿ ನಾಲ್ಕು ಮೂಲೆಗಳಲ್ಲಿ ನಾಲ್ಕು ಚುಕ್ಕಿಗಳು ಚೌಕಗಳನ್ನು ರಚನೆ ಮಾಡಿದೇವೆ ರೀ. ಎರಡನೇ ಪ್ರಶ್ನೆ, ಈ ಮುಂದಿನವುಗಳಲ್ಲಿ ಯಾವುದಾದರೂ ಚೌಕಗಳಿವೆ ಎಂದು ಪತ್ತೆ ಹಚ್ಚಿ ಅಗತ್ಯವಿದ್ದಲ್ಲಿ ಅಳತೆ ಮಾಡಿ. ಇಲ್ಲಿ ನಾಲ್ಕು ಚಿತ್ರಗಳು ಕೊಟ್ಟಿದ್ದವ್ರಿ. ನಾಲ್ಕು ಚಿತ್ರಗಳನ್ನು ಏನು ಮಾಡ್ಬೇಕಂತ ಚೌಕ ಅದನ್ನ ಇಲ್ಲ ಅಂತ ಪತ್ತೆ ಹಚ್ಬೇಕ್ರಿ. ಚೌಕ ಆಗ್ಬೇಕಾದ್ರೂ ನಮಗೂ ನಮಗೊಂದು ಲಕ್ ನಿಯಮ ಗೊತ್ತದ, ಅದರ ಲಕ್ಷಣ ಗೊತ್ತದ ರೀ. ಏನದ ಲಕ್ಷಣ ಅಂತಂದ್ರೆ ಇಲ್ಲಿ ಕೊಟ್ಟಿಂದ ನೋಡ್ರಿ, ಏನಂತಂದ್ರೆ ಎಲ್ಲ ಬಾಹುಗಳು ಏನಿರ್ಬೇಕು ರೀ, ಸಮವಾಗಿರಬೇಕು ಮತ್ತು ಎಲ್ಲ ಕೋನಗಳು ತೊಂಬತ್ತು ಡಿಗ್ರಿ ಆಗಿರ್ಬೇಕು. ಈ ಎರಡು ನಿ ಲಕ್ಷಣಗಳನ್ನು ತೆಗೆದುಕೊಂಡು ಆ ಎರಡು ಲಕ್ಷಣಗಳು ಈ ಎರಡು ನಾಲ್ಕು ಚಿತ್ರಗಳಲ್ಲಿ ಏನು ಮಾಡ್ಬೇಕು ರೀ, ಪತ್ತೆ ಹಚ್ಬೇಕು ರೀ. ಈಗ ನೋಡ್ರಿ, ಈಗ ಮೊದಲನೇ ಚಿತ್ರ ಅದ ರೀ ಇದು. ಇದರಲ್ಲಿ ನೋಡ್ರಿ ಬಾಹುಗಳು ಎಷ್ಟು, ಇದು ಬಾಹುಗಳ ಉದ್ದ. ನೀವು ಅಳತೆ ಪಟ್ಟಿ ಅಥವಾ ಕೋನಮಾಪಕ ಸಹಾಯದಿಂದನೂ ಏನು ಮಾಡ್ಬೋದು, ರಚೆ ಪತ್ತೆ ಹಚ್ಬೋದು ರೀ. ಇದು ಅಳತೆ ಪಟ್ಟಿಯಿಂದ ಈ ರೀತಿ ನೀವು ಏನು ಮಾಡಿರಿ, ಅಳೆದಾಗ ಇದು ಎರಡು ಸೆಂಟಿಮೀಟರ್, ಇಲ್ಲಿ ಕೂಡ ಏನದ ಎರಡು ಸೆಂಟಿಮೀಟರ್, ಇಲ್ಲಿ ಕೂಡ ಏನದ ಎರಡು ಸೆಂಟಿಮೀಟರ್, ಈ ಕಡೆ ಕೂಡ ಏನದ ರೀ ಎರಡೆರಡು ಎರಡು ಸೆಂಟಿಮೀಟರ್ ಅದ ರೀ. ಇದು ತೊಂಬತ್ತು ಡಿಗ್ರಿ ರೀ. ಒಂದು ಕೋನ, ಇದು ಕೋನ ತೊಂಬತ್ತು ಡಿಗ್ರಿ. ಮಕ್ಕಳೇ, ಇದು ಅಂಬುದು ನಿಖರವಾಗಿ ತೊಂಬತ್ತು ಡಿಗ್ರಿ ಇಲ್ಲ, ಆದರೆ ಇಂಗ್ಲೀಷ್ ಮೀಡಿಯಮ್ ಬುಕ್ನಲ್ಲಿ ನೋಡಿದಾಗ ಇದು ನಿಖರವಾಗಿ ತೊಂಬತ್ತು ಡಿಗ್ರಿ ಅದ ರೀ ಮಕ್ಕಳೇ. ಇದು ಮೊದಲನೇದೇನು ಆಕೃತಿ ಕೊಟ್ಟಿದ್ದಲ್ಲ ರೀ, ಅದು ಏನದ ಅಂತಂದ್ರೆ ನಿಖರವಾಗಿ ತೊಂಬತ್ತು ಡಿಗ್ರಿ ಅದ. ಈ ಒಂದು ಬುಕ್ಕಿನಲ್ಲಿ ತೊಂಬತ್ತು ಡಿಗ್ರಿ ಇಲ್ಲ, ಸ್ವಲ್ಪ ಕಡಿಮೆ ಅದ. ಆದ್ದರಿಂದ ಇದು ನಾವು ಮೊದಲನೇ ಏನದ ನೋಡ್ರಿ, ಇದು ತೊಂಬತ್ತು ಡಿಗ್ರಿ ಅದ, ನಾಲ್ಕು ತೊಂಬತ್ತು ಡಿಗ್ರಿ ಅದ ರೀ. ಆದ್ದರಿಂದ ಇದು ಏನದ ಅಂತಂದ್ರೆ ನಾಲ್ಕು ಮೂಲೆಗಳು ತೊಂಬತ್ತು ಡಿಗ್ರಿ ಮತ್ತು ನಾಲ್ಕು ಬಾಹುಗಳು ಸಮವ. ಆದ್ದರಿಂದ ಇದು ಏನದ, ಇದು ಒಂದು ಚೌಕ. ಇದು ಏನದ ರೀ, ಚೌಕ ಆಗಿದೆ ಅಂತ ಹೇಳಬೇಕ್ರಿ. ಈಗ ಬಿ ಆಕೃತಿಯನ್ನು ತೆಗೆದು ನೋಡಿದಾಗ ಮೊದಲು ಇದು ಒಂದು ಬಿಂದು ಒಂದು ಸೆಂಟಿಮೀಟರ್ ಐದು ಸೆ ಐದು ಆರು ಏಳು ಅಂತಂದ್ರೆ ಒಂದು ಪಾಯಿಂಟ್ ಏಳು ಸೆಂಟಿಮೀಟ್ರ್ ಒಂದು ಬಾಹು ಅದ ರೀ. ಇದು ಬಾಹು ನೋಡಿದಾಗ ಒಂದು ಪಾಯಿಂಟ್ ಏಳು ಸೆಂಟಿಮೀಟರ್, ಇದು ಒಂದು ಪಾಯಿಂಟ್ ಏಳು ಸೆಂಟಿಮೀಟರ್. ಅದೇ ರೀತಿ ಇದನ್ನು ನೋ ಅಳತೆ ಮಾಡಿ ನೋಡಿದಾಗ ಇದು ಕೂಡ ಏನದ ರೀ, ಒಂದು ಪಾಯಿಂಟ್ ಏಳು ಸೆಂಟಿಮೀಟರ್ ಅದ ರೀ. ಈಗ ಬಾಹುಗಳಂತೂ ಸಮವ ರೀ. ಕೋನ ನೋಡ್ಕೊಳ್ಬೇಕ್ರಿ. ಕೋನ ಮಾಪಕದಿಂದ ಕೋನವನ್ನು ಏನು ಮಾಡಬೇಕು, ನೋಡ್ಕೊಳ್ಬೇಕು. ಈಗ ಎಲ್ಲಿ ಏನದ ಅಂತಂದ್ರೆ ಮೊದಲನೇದು ಮೊದಲನೇ ಕೋನ ಏನದ ರೀ, ಇಲ್ಲಿ ತೊಂಬತ್ತು ಡಿಗ್ರಿ ಇಲ್ಲಿ ಬರ್ಬೇಕು ರೀ, ತೊಂಬತ್ತು ಡಿಗ್ರಿ. ಇದು ಇಲ್ಲಿ ಏನಂತಂದ್ರೆ ಎಂಬತ್ತು ಡಿಗ್ರಿ ಹೊಂಟದ ರೀ. ಆದ್ದರಿಂದ ಇದು ಏನದ, ಚೌಕ ಇಲ್ಲ ರೀ. ಇದು ಇದು ಚೌಕ ಇಲ್ಲ. ನಾವು ಒಂದು ಕೋನ ನೋಡಿದ್ರೆ ಅದ್ರ ಎಲ್ಲ ಕೋನಗಳು ನೋಡೋದು ಅವಶ್ಯಕತೆ ಇಲ್ಲ ರೀ. ಏನ ಯಾಕಂತಂದ್ರೆ ಚೌಕದ ಗುಣಲಕ್ಷಣ ಹೇಳ್ತದೆ, ಪ್ರತಿ ಕೋನ ತೊಂಬತ್ತು ಡಿಗ್ರಿ ಆಗಿರ್ಬೇಕು ರೀ. ಈಗ ಮೊದಲನೇ ಕೋನ ಅಂತೂ ತೊಂಬತ್ತು ಡಿಗ್ರಿ ಇಲ್ಲ, ಈಗ ಮೂರು ಕೋನ ತೊಂಬತ್ತು ಡಿಗ್ರಿ ಇದ್ರೂ ಅದು ಚೌಕ ಆಗಲ್ಲ ರೀ. ಆದ್ದರಿಂದ ಅದು ನೋಡೋದೇನು ಅವಶ್ಯಕತೆ ಇಲ್ಲ. ಈಗ ನೆಕ್ಸ್ಟ್ ಸಿ ಇದು ನಾವು ಮೊದಲು ಕೋನಗಳನ್ನು ಅಳೆದು ನೋಡೋಣ ರೀ. ಕೋನಗಳನ್ನು ಅಳ್ದು ನೋಡಿದಾಗ ಇಲ್ಲಿ ನೋಡ್ರಿ, ಇದು ತೊಂಬತ್ತು ಡಿಗ್ರಿ ಎಂಬುದು ಇಲ್ಲಿಗೆ ಹೊಂಟದ್ರಿ. ಇದು ತೊಂಬತ್ತು ಡಿಗ್ರಿ ಅಂತಂದ್ರೆ ಇಲ್ಲಿಗೆ ಬರ್ಬೇಕ್ರಿ. ಆದರೆ ಇದು ಏನದ ಅಂತ ಈ ಕಡೆ ಅದ ಅಂತಂದ್ರೆ ಇದು ಎಷ್ಟು, ನೂರ ಹತ್ತು ಡಿಗ್ರಿ ಅದ ರೀ. ಆದ್ದರಿಂದ ಇದು ಕೂಡ ಏನಿಲ್ಲ ರೀ, ಚೌಕ ಇಲ್ಲ ರೀ. ನೀವು ಪ್ರತಿ ಕೋನವನ್ನು ಅಳೆದು ನೋಡ್ಬೋದು. ಒಂದು ಕೋನ ನೋಡಿದ್ರೆ ಸಾಕ್ರಿ. ಯಾಕಂತಂದ್ರೆ ನಮ್ಮ ಗುಣಲಕ್ಷಣ ಗೊತ್ತಿರ್ಬೇಕ್ರಿ. ಈಗ ಇದು ಕೂಡ ಏನದ ತೊಂಬತ್ತು ಡಿಗ್ರಿಗಿಂತ ಹೆಚ್ಚಿಗೆ ಅದ ರೀ. ಅದರಿಂದ ಎರಡು ಕೋನಗಳು ತೊಂಬತ್ತು ಡಿಗ್ರಿಗಿಂತ ಹೆಚ್ಚಿಗೆ ಅದ. ಅದರಿಂದ ಇದು ಏನು ಚೌಕ ಇಲ್ಲ ರೀ. ಈಗ ನೆಕ್ಸ್ಟ್ ಇದು ನೋಡಿದಾಗ ಡಿ ಡಿ ನೋಡಿದಾಗ ನೋಡ್ರಿ ಮಕ್ಕಳೇ, ಡಿ ಇಲ್ಲಿ ತೊಂಬತ್ತು ಡಿಗ್ರಿ ಅದ ರೀ. ಈ ತೊಂಬತ್ತು ಡಿಗ್ರಿ ರೇಖೆ ಮೇಲೆ ಅದ. ಇದು ಮೊದಲನೇ ಕೋನ, ಇದು ತೊಂಬತ್ತು ಡಿಗ್ರಿ. ನೆಕ್ಸ್ಟ್ ಎರಡನೇ ಕೋನ ತೊಂಬತ್ತು ಡಿಗ್ರಿ, ಮೂರನೇ ಕೋನ ತೊಂಬತ್ತು ಡಿಗ್ರಿ. ಅದೇ ರೀತಿ ನಾಲ್ಕನೇ ಕೋನವನ್ನು ನೋಡೋಣ. ನಾಲ್ಕನೇ ಕೋನ ನೋಡೋದಲ್ಲಿ ನೋಡಿದಾಗ ಇದು ಕೂಡ ತೊಂಬತ್ತು ಡಿಗ್ರಿ. ಅಂದ್ರೆ ನಾಲ್ಕು ಮೂಲೆಗಳು ಏನವ ರೀ, ತೊಂಬತ್ತು. ಅಂದ್ರೆ ನಾಲ್ಕು ಕೋನಗಳು ತೊಂಬತ್ತು ಡಿಗ್ರಿ ಅವ. ಈಗ ಬಾಹುಗಳನ್ನು ಅಳೆದು ನೋಡೋಣ. ಬಾಹುಗಳು ಇದು ಒಂದು ಒಂದು ಬಿಂದು ಎಂಟು ಸೆಂಟಿಮೀಟರ್, ಇದು ಒಂದು ಬಿಂದು ಇದು ಒಂದು ಬಿಂದು ಐದು ಸೆಂಟಿಮೀಟರ್. ಇದು ಎಷ್ಟದ ರೀ? ಹಾಂ, ಇದು ಜೀರೋ ಪಾಯಿಂಟ್ ಎಂಟು ಅಂತಂತ ಇದು ಏನದ ರೀ, ಇದಕ್ಕಿಂತ ಹೆಚ್ಚಿಗೆ ಅದ. ಆದ್ದರಿಂದ ಇದು ಕೋನಗಳು ಸಮವ ರೀ, ತೊಂಬತ್ತು ಡಿಗ್ರಿ. ಆದರೆ ಬಾಹುಗಳು ಸಮ ಇಲ್ಲ ರೀ. ಅಭಿಮುಖ ಬಾಹುಗಳು ಅಂತಂದ್ರೆ ಇದು ಅಭಿಮುಖ ಬಾಹುಗಳು ಏನವ, ಸಮವ ರೀ, one point five one point five. ಆದ್ದರಿಂದ ಇದು ಒಂದು ಆಯತ ಆಗ್ಬೋದು ರೀ. ಇದು ಒಂದು ಆಯತ ಆಗಬಹುದು. ಆದ್ದರಿಂದ ನಮಗೇನು ಚೌಕ ಪತ್ತೆ ಹಚ್ಚ್ರಿ ಅಂತ ಹೇಳಿದ್ರೆ ಇದರಲ್ಲಿ ಚೌಕ ಇದು ಒಂದೇ ಅದ ರೀ, ಉಳಿದು ಎರಡು ಚೌಕನೂ ಅಲ್ಲ, ಇವು ಇಲ್ಲ, ಇದನ್ನು ಕೂಡ ಚೌಕ ಇಲ್ಲ, ಇದು ಆಯತ ಆಗ್ಬೋದು ರೀ. ಈಗ ನೆಕ್ಸ್ಟ್ ಇಲ್ಲಿ ಕೆಳಗಡೆ ಯೋಚಿಸಿ ಅಂತಂದು ಇದು ಕೇಳಿದ್ರೆ ನೋಡ್ರಿ, ಮೇಲಿನ ಚಿತ್ರದಲ್ಲಿ ಯಾವುದೇ ಅಳತೆಯ ಉಪಕರಣಗಳನ್ನು ಉಪಯೋಗಿಸದೆ ಆಕೃತಿಗಳ ಬಾಹುಗಳ ಸಮವಾಗಿವೆ ಅಥವಾ ಇಲ್ಲವೇ, ಕೋನಗಳು ಲಂಬ ಕೋನಗಳಾಗಿವೆ ಅಥವಾ ಇಲ್ಲವೇ ಎಂಬುದಕ್ಕೆ ಕಾರಣ ಕೊಡಲು ಸಾಧ್ಯವೇ? ಚುಕ್ಕಿ ಹಾಳೆಯಲ್ಲಿ ಕೆಲವು ಮೂಲೆಗಳ ಸ್ಥಾನವನ್ನು ನೋಡುವುದರಿಂದ ಇದನ್ನು ಮಾಡಬಹುದು. ಸುಳಿವು ಕೊಟ್ಟಿದ್ದಾರೆ. ಯಾವ ರೀತಿ ಅಂತಂದ್ರೆ ಇದನ್ನು ಈ ಉಪಕರಣ ಇಲ್ಲದೆ, ಕೋನಮಾಪಕ ಮತ್ತು ಅಳತೆ ಪಟ್ಟಿ ಇಲ್ಲದೇ ನೀವು ಏನು ಮಾಡ್ಬೋದು, ಇದನ್ನು ಚೌಕ ಅಥವಾ ಚೌಕ ಅದನ್ನ ಇಲ್ಲ ಅಂತ ಪತ್ತೆ ಹಚ್ಬೋದು ರೀ. ಯಾವ ರೀತಿ ಅಂತಂದಾಗ ಇಲ್ಲಿ ನೋಡ್ರಿ, ಚುಕ್ಕಿ ಹಾಳೆ ಮೇಲೆ ನಾವು ನೋಡಿದಾಗ ಇಲ್ಲೊಂದು ಚುಕ್ಕಿ ಹಾಳೆ ರೀ, ಇಲ್ಲಿ ಈ ರೀತಿ ಒಂದು ಆಯತ ಅದ ರೀ, ಇದೊಂದು ಏನದ ಆಯತ ಅದ ಮತ್ತು ಇದೊಂದು ಚೌಕ ಅದ ರೀ. ಈ ಚೌಕ ಅಂಬುದು ಈಗ ನೋಡ್ರಿ, ನಾವು ಅಲ್ಲಿ ಚೌಕನೇ ಪತ್ತೆ ಹಚ್ಚೋದಿತ್ತು. ಈ ಪತ್ತೆ ಹಚ್ಬೇಕಂದ್ರೆ ನೋಡ್ರಿ, ಇಲ್ಲಿ ಬಿಂದುಗಳ ಎಣಿಸುವ ಮೂಲಕ ನಾವೇನು ಮಾಡ್ಬೋದು, ಬಾಹುಗಳನ್ನು ಸಮವನ ಅಸಮವನ್ನು ನೋಡ್ಬೋದು ರೀ. ಈಗ ಇದು ಒಂದನೇ ಚುಕ್ಕಿ, ಎರಡು ಚುಕ್ಕಿ, ಮೂರು ಚುಕ್ಕಿ, ಇದು ಎಷ್ಟು ಒಂದು, ಇದು ಎರಡು ಚುಕ್ಕಿಗಳ ನಡುವಿನ ಒಂದು ಸೆಂಟಿಮೀಟ್ರ್ ಅಂತರ ಇರ್ತದೆ. ಇದು ಒಂದು ಸೆಂಟಿಮೀಟ್ರ್ ಅಂತಂದ್ರೆ ಇದು ಎಷ್ಟದ, ಎರಡು ಸೆಂಟಿಮೀಟರ್. ಒಂದು ಎರಡು ಮೂರು ಅಂತಂದ್ರೆ ಇಲ್ಲಿ ಇಲ್ಲಿಂದ ಇಲ್ಲಿಗೆ ಒಂದು ಸೆಂಟಿಮೀಟ್ರ್, ಇಲ್ಲಿಂದ ಇಲ್ಲಿಗೆ ಒಂದು ಸೆಂಟಿಮೀಟ್ರ್, ಎರಡು ಸೆಂಟಿಮೀಟರ್. ಒಂದು ಸೆಂಟಿ ಒಂದು ಚುಕ್ಕಿ, ಎರಡು ಚುಕ್ಕಿ, ಮೂರು ಚುಕ್ಕಿ ಅಂತಂದ್ರೆ ಇದು ಎರಡು ಸೆಂಟಿಮೀಟರ್. ಒಂದು ಎರಡು ಅಂತಂದ್ರೆ ಇದು ಎಷ್ಟು, ಎರಡು ಸೆಂಟಿಮೀಟರ್. ನಾಲ್ಕು ಬಾಹುಗಳು ಏನವ ಸಮ. ಈಗ ಕೋನ ನೋಡ್ಬೇಕಾದ್ರೆ ನೋಡ್ರಿ, ಇದು ಎರಡು ಚುಕ್ಕಿಗಳು ಈ ರೀತಿ ಒಂದಕ್ಕೊಂದು ಇದು ಮತ್ತು ಇದು ಒಂದಕ್ಕೊಂದು ಈ ರೀತಿ ಹೋದಾಗ ಇಲ್ಲಿ ಕೋನ ಇರ್ತದೆ ನೋಡಿ, ತೊಂಬತ್ತು ಡಿಗ್ರಿ ಇರ್ತದೆ ನೋಡ್ರಿ. ಇದು ಒಂದು ಕೋನ ಈ ರೀತಿ ಹೋಗ್ಬೇಕ್ರಿ. ಅಥವಾ ಈ ರೀತಿ ಹೋದಾಗ ಇದಕ್ಕೆ ಕೋನ ತೊಂಬತ್ತು ಡಿಗ್ರಿ ಆಗಲ್ರಿ. ಇದು ಈ ರೀತಿನೇ ಏನು ಮಾಡಬೇಕು, ಈ ರೀತಿ ಸ್ಟೇಟ್ ಹಿಂಗೆ ಹಿಂಗೆ ಹೋದಾಗ ಇದು ಒಂದು ಹೋದಾಗ ಇಲ್ಲಿ ಏನಿರ್ತದೆ ನೋಡ್ರಿ ಕೋನ, ಅದು ತೊಂಬತ್ತು ಡಿಗ್ರಿ ಆಯ್ತು. ಈ ರೀತಿ ನಾವೇನು ಮಾಡ್ಬೋದು, ಆ ಕೊಟ್ಟಂಥ ಪ್ರಶ್ನೆಯಲ್ಲೂ ಉಪಕರಣ ಬಳಸದೆ ನಾವೇನು ಮಾಡ್ಬೋದು, ತೊಂಬತ್ತು ಡಿಗ್ರಿ ಮತ್ತು ಚೌಕಗಳ ಬಾಹುಗಳನ್ನು ಇದು ಮಾಡಿ ಹೇಳ್ಬೋದು ರೀ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಚುಕ್ಕಿ ಹಾಳೆಯಲ್ಲಿ ಕನಿಷ್ಠ ಮೂರು ತಿರುಗಿಸಿದ ಚೌಕ ಮತ್ತು ಆಯತಗಳನ್ನು ರಚಿಸಿ, ಇವುಗಳ ಮೂಲೆಗಳು ಚುಕ್ಕಿಗಳ ಮೇಲೆ ಇರುವಂತೆ ರಚಿಸಿ. ನೀವು ರಚಿಸಿದ ಚೌಕಗಳು ಮತ್ತು ಆಯತಗಳು ಕ್ರಮವಾಗಿ ಅವುಗಳ ಗುಣಲಕ್ಷಣಗಳನ್ನು ಪಾಲಿಸುತ್ತವೆ ಎಂಬುದನ್ನು ಪರಿಶೀಲಿಸಿ. ಏನು ಮಾಡಬೇಕು, ಚುಕ್ಕಿ ಹಾಳೆಯಲ್ಲಿ ಕನಿಷ್ಠ ಮೂರು ಚೌಕಗಳು ಮತ್ತು ಮೂರು ಆಯತಗಳನ್ನು ರಚನೆ ಮಾಡಬೇಕು. ಅದು ತಿರುಗಿಸಿದ. ಈಗ ನೋಡ್ರಿ, ಮೊದಲು ಏನು ಮಾಡೋಣ, ಈಗ ಮೊದಲನೇ ಈ ರೀತಿ ಅದಂತ ತಿಳ್ಕೊರಿ. ನೆಕ್ಸ್ಟ್ ನಾವು ಇದೇ ಚೌಕ ಅಂಬೋದು ನಾವು ಏನು ಮಾಡ್ಬೋದು, ಈ ರೀತಿನೂ ಈಗ ಇದು ಮೊದಲನೇ ಚೌಕ, ಇದಕ್ಕೆ ಮೂರು ಅಂತಂದ್ರೆ ಈ ರೀತಿ ತಿರುಗಿಸಿದ ಇದು ಮೂರು, ಇದು ಕೂಡ ಒಂದು ಚೌಕ ರೀ, ಇದು ಕೂಡ ಒಂದು ಚೌಕ. ಅದೇ ರೀತಿ ಮತ್ತೊಂದು ಚೌಕ ನೀವು ಇಳಿಸಿದಾಗ ಇದನ್ನು ಈ ರೀತಿನೂ ಇಳಿಸ್ಬೋದು ರೀ. ಈ ರೀತಿ ಈ ಮೂರು ಚೌಕಗಳು ರೀ, ಈ ಮೂರು ಚೌಕಗಳು, ಈ ಮೂರು ಚೌಕಗಳನ್ನು ಚೌಕದ ಗುಣಲಕ್ಷಣಗಳು ಹೊಂದುತ್ತವೆ ಇಲ್ಲ ಎಂಬುದು ಪರಿಶೀಲಿಸಬೇಕು. ಅದು ನೋಡ್ರಿ ಯಾವ ರೀತಿ ಅಂತಂದಾಗ ಮೂರು ಇಲ್ಲಿಂದ ಇಲ್ಲಿಗೆ ಎಷ್ಟು ರೀ? ಎರಡು ಸೆಂಟಿಮೀಟರ್, ಇದು ಎರಡು ಸೆಂಟಿಮೀಟರ್, ಇದು ಎಷ್ಟು ಅದ ರೀ? ನಾಲ್ಕು ಸೆಂಟಿಮೀಟರ್. ಈ ರೀತಿ ಹೋಗಿದ್ದೇವೆ ರೀ. ಈ ರೀತಿ ಒಂದು ಸೆಂಟಿಮೀಟರ್, ಇದು ಎರಡು ಸೆಂಟಿಮೀಟರ್, ಇಲ್ಲಿ ಒಂದು ಚುಕ್ಕಿ ಬಂದು ಒಂದು ಆಯ್ತದೆ, ಇಲ್ಲಿ ಎರಡು. ಇದೇ ರೀತಿ ಈ ಕಣ್ಣು ನಾಲ್ಕು ಸೆಂಟಿಮೀಟರ್, ಇದನ್ನು ನಾಲ್ಕು ಸೆಂಟಿಮೀಟರ್, ಇದನ್ನು ನಾಲ್ಕು ಸೆಂಟಿಮೀಟರ್. ಈ ಬಾಹುಗಳು ಸಮ. ಕೋನ ನೋಡಿದಾಗ ಕೋನ ತೊಂಬತ್ತು ಡಿಗ್ರಿ ಆಗ್ಬೇಕು ರೀ. ತೊಂಬತ್ತು ನೋಡ್ರಿ, ಕೋನ ಎಷ್ಟು ಅದ ರೀ? ತೊಂಬತ್ತು ಡಿಗ್ರಿ ಅದ. ಮೊದಲನೇ ಕೋನ ಎಷ್ಟು? ತೊಂಬತ್ತು ಡಿಗ್ರಿ. ಈಗ ಎರಡನೇ ಕೋನ, ಎರಡನೇ ಕೂಡ ತೊಂಬತ್ತು ಡಿಗ್ರಿ ಅದ ರೀ. ಇದು ಕೋನ ನೋಡಿದಾಗ ಇದು ಕೋನ ಕೂಡ ತೊಂಬತ್ತು ಡಿಗ್ರಿ ಅದ ರೀ. ನೆಕ್ಸ್ಟ್ ಇಲ್ಲಿ ಮೂರು ನಾಲ್ಕನೇ ಕೊನೆಯ ಕೋನ ನೋಡಿದಾಗ ಇದು ಕೂಡ ಏನದ? ತೊಂಬತ್ತು. ನಾಲ್ಕು ಮೂಲೆಗಳಲ್ಲಿ ಇಲ್ಲಿ ಏನದ ರೀ? ತೊಂಬತ್ತು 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 ಡಿಗ್ರಿ ಅದ. ಚೌಕಗಳನ್ನು ಈ ರೀತಿ ಚುಕ್ಕಿ ಹಾಳೆ ಮೇಲೆ ಇಳಿಸ್ಬೇಕು ರೀ. ಅವು ಇಳಿಸಿ ಪರಿಶೀಲಿಸ್ಬೇಕು ರೀ. ಚೌಕ ಮ ಇದು ಬಾಹು ಮತ್ತು ಕೋನಗಳು ಸಮ ಅವನ ಇಲ್ಲ ಅಂತ ನೋಡಿದಾಗ ಸಮ ಅವ ರೀ. ಆಯತ ನೋಡಿದಾಗ ಆಯತದಲ್ಲಿ ಮೂರು ಆಯತಗಳನ್ನು ಇಳಿಸ್ಬೇಕಂತ ಇದು ಒಂದು ಆಯತ ಇಳಿಸೀನಿ ರೀ. ಇದರಲ್ಲಿ ನಾವು ಬಾಹುಗಳು ಮತ್ತು ಕೋನಗಳು ಸಮ ಅವಿಲ್ಲ ಅಂತ ನೋಡೋಣ. ನೀವು ಇದೇ ರೀತಿ ಇನ್ನೊಂದು ಎರಡು ಇಳಿಸ್ರಿ ಮಕ್ಕಳೇ, ಹಿಂಗೆ ತಿರುಗಿಸಿ. ಮತ್ತು ಇಲ್ಲಿ ನೋಡ್ರಿ, ಈಗ ಬಾಹುಗಳು ಎಣಿಸಿದಾಗ ಒಂದು ಇದು ಬಾಹುಗಳ ಅಳತೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಎಷ್ಟು ಚುಕ್ಕಿಗಳು ಅವ ರೀ? ಎಂಟು. ಆದ್ದರಿಂದ ಇದು ಎಂಟು ಸೆಂಟಿಮೀಟರ್. ಇದು ಎಂಟು ಚುಕ್ಕಿಗಳು ಅಂತ ಇವು ಕೂಡ ಎಂಟು ಚುಕ್ಕಿಗಳು ಇರ್ತಾವೆ ರೀ. ಯಾಕೆ ಅಭಿಮುಖ ಬಾಹುಗಳು ಸಮ ಇರ್ತಾವೆ. ಮತ್ತು ಈ ಕಡೆ ಎಣಿಸಿದಾಗ ಒಂದು ಎರಡು ಮೂರು ನಾಲ್ಕು ಅಂತಂದ್ರೆ ಇವು ನಾಲ್ಕು ಮತ್ತು ಇದು ನಾಲ್ಕು. ಇಲ್ಲಿ ಎಂಟು ಸೆಂಟಿಮೀಟರ್, ಇದು ನಾಲ್ಕು ಸೆಂಟಿಮೀಟರ್, ಇದು ನಾಲ್ಕು ಸೆಂಟಿಮೀಟರ್, ಇದು ಕೂಡ ನಾಲ್ಕು ಇರ್ತದೆ, ಇದು ಎಂಟು ಅದ, ಇದು ಕೂಡ ಎಂಟು ಇರ್ತದೆ. ಆದ್ದರಿಂದ ಬಾಹುಗಳು ಏನವ ಅಂತ ಅಭಿಮುಖ ಬಾಹುಗಳು ಸಮ ಅವ ರೀ. ಇದು ಆಯತದ ಲಕ್ಷಣ ರೀ. ಅಭಿಮುಖ ಬಾಹು ಏನಿರಬೇಕು? ಸಮ ಇರಬೇಕು. ಇದು ಎಂಟು, ಇದನ್ನು ಎಂಟು ಅದ, ಇದು ನಾಲ್ಕು, ಇದನ್ನು ನಾಲ್ಕು. ಬಾಹುಗಳು ಸಮ. ಈಗ ಚೌಕಗಳು ಇದು ಕೋನಗಳು ಅಳತೆ ಮಾಡ್ಬೇಕು ರೀ. ಮೊದಲನೇ ಕೋನ ಎಷ್ಟಿರಬೇಕು? ತೊಂಬತ್ತು ಡಿಗ್ರಿ ಇರಬೇಕು. ಇಲ್ಲಿ ನೋಡ್ರಿ, ಮೊದಲನೇ ಕೋನ ಎಷ್ಟದ ರೀ? ತೊಂಬತ್ತು ಡಿಗ್ರಿ ಅದ. ಇದು ಎಷ್ಟದ? ತೊಂಬತ್ತು. ಎರಡನೇ ಕೋನ, ಎರಡನೇ ಕೋನ ಕೂಡ ಎಷ್ಟದ? ತೊಂಬತ್ತು ಡಿಗ್ರಿ ಅದ. ಮೂರನೇ ಕೋನ, ಮೂರನೇ ಕೋನ ಕೂಡ ಎಷ್ಟದ ರೀ? ಇಲ್ಲಿ ತೊಂಬತ್ತು ಡಿಗ್ರಿ ಅದ ರೀ. ಕಾಣಕ್ತರಿ ಮಕ್ಕಳೇ, ಇದೇನದ ತೊಂಬತ್ತು ಡಿಗ್ರಿ. ನಾಲ್ಕನೇ ಕೋನ ಕೂಡ ಎಷ್ಟದ? ತೊಂಬತ್ತು ಡಿಗ್ರಿ ರೀ. ಆದ್ದರಿಂದ ಇದರಲ್ಲಿದ್ದಂಥ ನಾಲ್ಕು ಕೋನಗಳು ತೊಂಬತ್ತು ಡಿಗ್ರಿ ಮತ್ತು ನಾಲ್ಕು ಬಾಹುಗಳು ಪರಸ್ಪರ ಅಭಿಮುಖ ಬಾಹುಗಳು ಸಮ ರೀ. ಆದ್ದರಿಂದ ಅವು ಮೂರನೇ ಪ್ರಶ್ನೆಯನ್ನು ಮುಗೀತು ಮಕ್ಕಳೇ. ಹಾಗೂ ಇಲ್ಲಿಗೆ ಪುಟ ಸಂಖ್ಯೆ ಅರವತ್ತ್ಮೂರನ್ನು ಮುಗೀತು. ಇಲ್ಲಿವರೆಗೆ ಈ ವಿಡಿಯೋನ ವೀಕ್ಷಿಸುವುದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು.